ನಮಸ್ಕಾರ, ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಸಾಲುಮರದ ತಿಮ್ಮಕ್ಕನವರು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ, ವಿಶ್ವ ವೃಕ್ಷಮಾತೆ ಅಂತಲೇ ಪ್ರಸಿದ್ಧಿಯಾಗಿದ್ದಾರೆ. ಜೊತೆಗೆ ಕೋಟ್ಯಾಂತರ ಜನ ಮನಸ್ಸನ್ನು ಗೆದ್ದಿದ್ದಾರೆ. ಈಗಾಗಲೇ ಹಲವಾರು ಪ್ರಶಸ್ತಿಗಳು, ಪ್ರತಿಭಾ ಪುರಸ್ಕಾರ, ಹಲವಾರು ಪ್ರಶಸ್ತಿಗಳನ್ನು ಏನು ಪದ್ಮಶ್ರೀ ಪ್ರಸುತ ಪುರಸ್ಕೃತರಾಗಿದ್ದಾರೆ. ಈಗಾಗಲೇ ಕರ್ನಾಟಕ ರತ್ನನೂ ಘೋಷಣೆ ಮಾಡಿದ್ದಾರೆ ಸರ್ಕಾರದಿಂದ. ಹಲವಾರು ಪ್ರಶಸ್ತಿಗಳನ್ನು ತಗೊಂಡು ನಮ್ಮ ದೇಶಕ್ಕೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಜೊತೆಗೆ ಅಂಥವ್ರ ಸೇವೆ ಮಾಡಿರೋದು ನಮ್ಮೆಲ್ಲರ ಪುಣ್ಯ. ಇವಾಗೂ ಸತತವಾಗಿ ನಾವು ಇಪ್ಪತ್ತು ವರ್ಷಗಳಿಂದ ಸಾಲುಮರದ ತಿಮ್ಮಕ್ಕ ಅವ್ರ ಜೊತೆ ಅನ್ಯೋನ್ಯವಾಗಿ ಪ್ರತಿಯೊಂದು ಜನ್ಮದಿನಕ್ಕೂ ನಾವು ಅವರ ಒಂದು ಕಾರ್ಯಕ್ರಮಕ್ಕೆ ಒಂದು ಸಾವಿರಾರು ಜನರ ಜೊತೆಯಲ್ಲಿ, ನಮ್ಮ ಹೋರಾಟಗಾರರ ಜೊತೆಯಲ್ಲಿ ನಮಗೆ ಉದ್ಘಾಟನೆ ಮಾಡಿದ್ದೆ ನಮ್ಮದು ಭಾರತೀಯರ ಸೇವಾ ಸಮಿತಿ ಸಾಲುಮರದ ತಿಮ್ಮಕ್ಕ ಅವರು. ಅಂದಿನಿಂದ ಇವತ್ತುವರೆಗೂ ಅವರು ಬಹಳ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಯಿಂದ ನೋಡ್ತಾಯಿದ್ರು. ಉಮೇಶ್ ಆಗ್ಬೋದು, ಸಾಲುಮರದ ತಿಮ್ಮಕ್ಕ ಆಗ್ಬೋದು. ಇವತ್ತು ಈ ದೇಶಕ್ಕೆ ಮಾದರಿ ಆಗಬೇಕಾದ್ರೆ ಮುಖ್ಯ ಕಾರಣ ಜಿ ಪರಮೇಶ್ವರ್ ಸಾಹೇಬರು ಒಂದು, ಎರಡನೇದು ನಮ್ಮ ಉಮೇಶ್ ಅಂತಲೇ ಹೇಳಕ್ಕೆ ಬಯಸ್ತೀನಿ. ಇವತ್ತು ಈ ಒಂದು ಮಟ್ಟಕ್ಕೆ ಬೆಳಿಬೇಕು, ಅಜ್ಜಿ ಹೆಸರು ಅಜರಾಮರವಾಗಿ ಉಳಿಬೇಕಾದ್ರೆ ಉಮೇಶ್ ಅವರು ಶ್ರಮ ತುಂಬ ಇದೆ. ಜೊತೆಗೆ ನಾವು ನೋಡ್ದಂಗೆ ಸಾವಿರಾರು ಜನಕ್ಕೆ ನಾವು ಅಜ್ಜಿ ಹೆಸರಲ್ಲಿ ಅನ್ನದಾನ ಸಹ ಪ್ರತಿಯೊಂದು ಹುಟ್ಟುಹಬ್ಬಕ್ಕೂ ಹಲವಾರು ಗೀತೆಗಳನ್ನು ಸಹ ಅಜ್ಜಿಯವ್ರ ಹೆಸರಲ್ಲಿ ಕೊಟ್ಟಿದ್ದೀವಿ ನಾವು. ಹಾಗಾಗಿ ಅವರ ಸೇವೆ ಮಾಡೋದಕ್ಕೆ ಪುಣ್ಯ. ಇವತ್ತು ಅವರ ದರ್ಶನ ಅಲ್ಲ, ಅವ್ರ ಜೊತೆಗೆ ಅವರ ಒಂದು ಸತ್ ನಿಜವಾಗ್ಲೂ ಶಾಶ್ವತ ಉಳ್ಕೊಂಡಿದ್ದಾರೆ. ಅವರು ದೇಹ ಮಾತ್ರ ಹೋಗ್ತಾ ಇದೆ, ಆತ್ಮ ಪ್ರತಿಯೊಬ್ಬರ ಕನ್ನಡಿಗರಲ್ಲಿ, ಪ್ರತಿಯೊಬ್ಬ ಪರಿಸರ ಪ್ರೇಮಿಗಳಲ್ಲಿ, ಪ್ರತಿಯೊಬ್ಬರಲ್ಲೂ ಆತ್ಮ ಇರುತ್ತೆ, ಅದು ಅಜರಾಮರವಾಗಿ ಉಳಿಯುತ್ತೆ ಅನ್ನೋದೇ ನಮ್ಮೆಲ್ಲರ ಆಸೆ. ಸಾಲುಮರದ ತಿಮ್ಮಕ್ಕ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರ ಸಮಿತಿ ಹಾಗೂ ರಾಜ್ಯ ಸಮಿತಿ ವತಿಯಿಂದ ನಾನು ಹೃದಯಪೂರ್ವಕವಾಗಿ ನಾನು ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಅವರು ಇನ್ನೂ ಮತ್ತೊಮ್ಮೆ ಸಾಲುಮರದ ತಿಮ್ಮಕ್ಕ ಹುಟ್ಟಿ ಬರಲಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಆ ಒಂದು ಸಾಲುಮರದ ತಿಮ್ಮಕ್ಕನವರ ಆಸೆಗಳೇನಿದೆ ಮುಂದೆ ನಾವೆಲ್ಲರೂ ಉಮೇಶ್ ಜೊತೆ ತಗೊಂಡೋಗಿ ಅವರ ಒಂದು ಆಸೆಗಳನ್ನು ನೆರವೇರಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಳ್ಳೆಯದಾಗಲಿ.